ಬಾಂಧವರಿಗೆ ಪ್ರಗತಿ ನ್ಯೂಸ್ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ ರೈತರೇ. ಇವತ್ತಿನ ಜೋಳದ ಮಾರುಕಟ್ಟೆಯ ಬೆಲೆಯನ್ನು ತಿಳಿದುಕೊಂಡು ಬರೋಣ. ಇನ್ನೂ ಯಾರು ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಕೂಡ ಆಗಿ ರೈತರೇ. ನಾವು ಪ್ರತಿದಿನ ಮಾರ್ಕೆಟ್ ನ್ಯೂಸನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಇನ್ನೂ ಯಾರು ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ರೈತರೇ. ಇವತ್ತಿನ ಜೋಳದ ರೇಟ್ ನೋಡೋದಾದರೆ, ಜೋಳ ಒಂದು ಬಿಳಿ ಜೋಳ ಒಂದು ಕ್ವಿಂಟಲ್ ಜೋಳದ ಬೆಲೆ ಬಿಳಿ ಜೋಳದ ನೋಡೋದಾದರೆ ಹದಿನಾರು ನೂರು ರೂಪಾಯಿದಿಂದ ಐದು ಸಾವಿರ ತನಕ ಇದೆ ನೋಡಿ. ಇದು ಮಾರ್ಕೆಟ್ ನ್ಯೂಸ್ ಬಂದು ಕರ್ನಾಟಕದ ಮಾರ್ಕೆಟ್ ಕೃಷಿ ಇಲಾಖೆಯಿಂದ ಆಗಿರುತ್ತದೆ ರೇಟ್ ಬಂದು. ಹಾಗೆ ಲೋಕಲ್ ಜೋಳ ಬಂದು ಹದಿನಾಲ್ಕು ನೂರು ರೂಪಾಯಿದಿಂದ ಮೂರು ಸಾವಿರದ ಎರಡು ನೂರು ರೂಪಾಯಿ ತನಕ ಇದೆ ರೇಟ್ ಬಂದು. ಇದು ಕರ್ನಾಟಕದ ಮಾರುಕಟ್ಟೆಯ ಬೆಲೆ ಆಗಿದೆ. ಹಾಗೆ ಹೈಬ್ರಿಡ್ ಜೋಳ ಬಂದು ಹದಿನೆಂಟು ನೂರು ರೂಪಾಯಿದಿಂದ ಎರಡು ಸಾವಿರದ ಎಂಟುನೂರು ರೂಪಾಯಿ ತನಕ ಒಂದು ಕ್ವಿಂಟಲ್ಗೆ ಇದೆ ನೋಡಿ. ಹದಿನೆಂಟುನೂರರಿಂದ ಎರಡು ಸಾವಿರದ ಎಂಟುನೂರು ರೂಪಾಯಿ ತನಕ ಇದೆ. ಹಾಗೆ ಇನ್ನೊಂದು ಹೈಬ್ರಿಡ್ ಜವಾರಿ ಬಂದು ಅದು ಹದಿನೆಂಟುನೂರು ರೂಪಾಯಿದಿಂದ ಮೂರು ಸಾವಿರ ತನಕ ಇದೆ ನೋಡಿ ರೈತರೇ. ಇದು ಇಂದಿನ ಕರ್ನಾಟಕದ ಜೋಳದ ಮಾರುಕಟ್ಟೆಯ ಬೆಲೆಯಾಗಿದ್ದು, ಇನ್ನೂ ಯಾರು ಹೊಸ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಕೂಡ ಆಗಿ ರೈತರೇ.